ನನ್ನ ವಿಡಿಯೋ ನೋಡ್ತಿರೋ ಎಲ್ಲ ಕರ್ನಾಟಕ ಜನತೆಗೆ welcome to my channel. ವ್ಲಾಗ್ನ ಫುಲ್ಲಾಗಿ ನೋಡಿ, ಸಪೋರ್ಟ್ ಮಾಡಿ.
Hello, good morning everyone. ಇವತ್ತಿನ ವ್ಲಾಗ್ ಭಾನುವಾರದ ವ್ಲಾಗ್ ಆಗಿರುತ್ತೆ. ಆ್ಯಂಡ್ ಇವತ್ತು ನಾವು ಬೆಂಗಳೂರಿಂದ ಒನ್ ಡೇ ಟ್ರಿಪ್ ಪ್ಲ್ಯಾನ್ ಮಾಡಿರೋದು. ಸೊ ವಿಡಿಯೋನ ಫುಲ್ಲಾಗಿ ನೋಡಿ, ಎಲ್ಲೆಲ್ಲಿ ಹೋದ್ವಿ, ಏನೆಲ್ಲ ಎಕ್ಸ್ಪೀರಿಯೆನ್ಸ್ ಮಾಡಿದ್ವಿ ಅಂತ ಫುಲ್ ವಿಡಿಯೋ ನೋಡಿದ್ರೆ ಅರ್ಥ ಆಗುತ್ತೆ. ಆ್ಯಂಡ್ I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಸೊ ಇವತ್ತು ನಾನು ಇವಾಗ ಪ್ರೀವಿಯಸ್ ವಿಡಿಯೋ ಏನು ತೋರಿಸಿದ್ನೋ ಅದೊಂದು ಟೆಂಪಲ್, ಫೇಮಸ್ ಟೆಂಪಲ್. ಸೊ ನಾವೆಲ್ಲಿಗೆ ಹೋಗ್ತಿದ್ದೀವಿ, ಯಾವ ಥರ ಜರ್ನಿ ಮಾಡ್ತಿದ್ದೀವಿ ಅಂತ ವಿಡಿಯೋ ಫುಲ್ಲಾಗಿ ತಿಳಿಸ್ಕೊಡ್ತೀನಿ. ಸೊ ನಾವಿವಾಗ ಫೇಮಸ್ ಟೆಂಪಲ್ ಮೇಲುಕೋಟೆಗೆ ಹೋಗ್ತಾ ಇದ್ದೀವಿ, ವಯಾ ನಾಗಮಂಗ್ಲ ರೂಟ್ ಅಂತಲೇ ಹೇಳ್ಬೋದು. ಸೊ ನಾವು ಬಸ್ ಜರ್ನಿ ಏನೂ ಮಾಡಲಿಕ್ಕೆ ಹೋಗಿಲ್ಲ, ಕಾರ್ ಜರ್ನಿ. Because ನಮ್ಮ ಫ್ರೆಂಡೇ, ನಮ್ಮ ಹಸ್ಬೆಂಡ್ ಫ್ರೆಂಡೇ ಕಾರ್ ಇತ್ತು. ಸೊ ಅವ್ರದ್ರಲ್ಲೇ ಜರ್ನಿ ಮಾಡ್ಕೊಂಡು ಹೋಗೋಣ. ಪ್ಲಸ್ ಅವರೂರು ಅದಾಗಿರೋ ಕಾರಣ ಹೋಗ್ತಿದ್ದೀನಿ ಅಂದರು. ಸೊ ನಾವೂ ಅದರಲ್ಲೇ ಹೋಗೋಣ, ಪ್ಲೇಸು ಕವರ್ ಆಗುತ್ತೆ, ನೋಡ್ದಂಗೂ ಆಗುತ್ತೆ ಅಂತ ಪ್ಲ್ಯಾನ್ ಮಾಡ್ಕೊಂಡು ಹೊರಟಿರೋದು. ಸೊ ತುಂಬ ದಿನಗಳ ನಂತರ ಕಾರಲ್ಲಿ ಇಷ್ಟು ದೂರ ಜರ್ನಿ ಮಾಡಿದ್ದು ಮತ್ತು ಈ ಸೈಟ್ ಸೀಯಿಂಗ್ಸ್ ಎಲ್ಲ ಅದ್ಭುತ ಅಂತಲೇ ಹೇಳ್ಬೋದು. ಸೊ ನೋಡ್ಬೋದು ತೆಂಗಿನ ಮರಗಳು ಹೇಗಿದೆ ಅಂತ. ಸೊ ಹೋಗ್ತಾ ಹೋಗ್ತಾನೆ ಕಣ್ ತುಂಬಿಸ್ಕೊಳ್ಳೋ ಅಷ್ಟು ನೇಚರ್ ನನಗೆ ಕಾಣಿಸ್ತು. ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು. ಅರ್ಲಿ ಮಾರ್ನಿಂಗೇ ನಾವು ಜರ್ನಿ ಮಾಡಿದ್ದಿದ್ದೆಲ್ಲ. ಹೋಗ್ತಾ ಹೋಗ್ತಾನೆ ಕಿಚನ್ನ ಕಿಚನ್ನ ಒಂದು ಹಳ್ಳಿ ಮನೆ ಸಿಕ್ತು, ಅದನ್ನು ನಾನಿಲ್ಲಿ ಕ್ಯಾಪ್ಚರ್ ಮಾಡಿದ್ದೀನಿ ನೋಡಿ. ಸೊ ಅದನ್ನು ನೋಡ್ದಂಗೆ ಆಯಿತು. ಹಸ್ಬೆಂಡ್ ಹೇಳ್ತಾನೆ ಇದ್ದರು. ಇನ್ನು ನಾವು ಯಡಿಯೂರು ವಯ ಹೋಗಿರೋ ಕಾರಣ ಸಿದ್ಧಲಿಂಗೇಶ್ವರ ಟೆಂಪಲ್ಲು ನೋಡ್ಬೋದಂತ ಅಂದ್ಕೊಂಡ್ವಿ. ಬಟ್ ಸಂಡೇ ಆಗಿರೋ ಕಾರಣ ತುಂಬ ಹೆವಿ ರಶ್ ಇತ್ತು ಮಾರ್ನಿಂಗೆ. ಪ್ಲಸ್ ಮದುವೆಗಳು ಜಾಸ್ತಿ ಇತ್ತು ಅನ್ನೋ ಕಾರಣ ಅಲ್ಲಿ ಹೋಗ್ಲಿಕ್ಕಾಗಿಲ್ಲ. Because ಮೇಲ್ಕೋಟೆಯಲ್ಲಿ ನಮ್ಮ ಹಸ್ಬೆಂಡ್ ಫ್ರೆಂಡ್ ಅವರ ಒಂದು ಮದುವೆ ಕೂಡ ಇತ್ತು. ಸೊ ಅದನ್ನು ಅಟೆಂಡ್ ಮಾಡಬೇಕಿತ್ತು, ಪ್ಲಸ್ ಟೆಂಪಲ್ಲು ಕವರ್ ಮಾಡಬೇಕಂತ ನಾವು ಅದಕ್ಕೆ ಹೋಗಿದ್ವಿ. ಸೊ ಟೆ ಮದುವೆ ಎಲ್ಲ ಮುಗಿಸ್ಕೊಂಡು ನಾವು ಊಟ ಕೂಡ ಅಲ್ಲೇ ಮಾಡ್ಕೊಂಡ್ವಿ. ಇನ್ನು ನಾವು ಟೆಂಪಲ್ಗೆ ಹೋಗೋಣ ಅಂತ ರೆಡಿ ಆದ್ವಿ. ಸೊ ಇವಾಗ ಜೂನ್ ಮಂತ್ ಅಲ್ವಾ, ಸೊ ಮಳೆ ಸ್ಟಾರ್ಟ್ ಆಗಿರೋ ಕಾರಣ ನಮಗೆ ಸ್ವಲ್ಪ ಅದೊಂದು ಪ್ರಾಬ್ಲಮ್ ಆಯಿತು. ಆದ್ರೂ ಪರವಾಗಿಲ್ಲ ಅಂತ ನಾವು ಫಸ್ಟ್ ಹೋಗಿದ್ದೆ ಯೋಗ ನರಸಿಂಹಸ್ವಾಮಿನ ದರ್ಶನ ಮಾಡ್ಕೊಳ್ಳೋಣ ಅಂತ. ಸೊ ಇಲ್ಲಿ ನಮಗೆ ಕೆಳಗಡೆಯಿಂದನೂ ಮೆಟ್ಲುಗಳಿದ್ದಾವೆ, ಪ್ಲಸ್ ಹಾಫ್ ಹಾಫ್ ವೇಯಿಂದನೂ ಮೆಟ್ಲಿದೆ. ಸೊ ಕೆಳಗಡೆಯಿಂದ ಆದರೆ ಮುನ್ನೂರ ಅರವತ್ತೈದು ಮೆಟ್ಲಿದೆ. ಸೊ ಅಂದರೆ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ನ ಇದು ಇಂಡಿಕೇಟ್ ಮಾಡುತ್ತಂತ. ಸೊ ನಾನು ಕಾರಿರೋ ಕಾರಣ ಹಾಫ್ ಅರ್ಧ ದಾರಿಯಿಂದನೇ ಹೋಗ್ಬೋದು, ಅಂದರೆ ನೂರೈವತ್ತು ಮೆಟ್ಲು ನಾವು ಹತ್ತಿತ್ತು. ಸೊ ಇಲ್ಲಿ ಹೋಗ್ತಾ ಹೋಗ್ತಾನೆ ನಮಗೆ ತುಂಬ ಬಂಡೆಗಳ ಮೇಲೆ ಕೆತ್ತನೆಗಳನ್ನ ಕಾಣ್ಬೋದು. ಅದೊಂದು ವಿಶೇಷ, ಇಲ್ಲಿ ವಿಶೇಷತೆ ಅಂತಲೇ ಹೇಳ್ಬೋದು. ಟೆಂಪಲ್ ಬಂದು ಸಾವಿರ ವರ್ಷಗಳ ಹಿಂದಿನ ಒಂದು ಹಿಸ್ಟ್ರಿ ಇರೋವಂಥ ಟೆಂಪಲ್ ಇದು. ಸೊ ಯೋಗ ನರಸಿಂಹಸ್ವಾಮಿ, ಸೊ ಸಾಕ್ಷಾತ್ ಭಕ್ತ ಪ್ರಹ್ಲಾದರು ಇಲ್ಲಿ ಈ ಒಂದು ವಿಗ್ರಹನ ಸ್ಥಾಪನೆ ಮಾಡಿದ್ದಾರೆ. ಸೊ ಅವರ ತಂದೆ ಸಾವಿಗೆ ಕಾರಣ ಕಾರಣನಾದ ಒಂದು ಒಂದು ಮನಸ್ತಾಪದಿಂದ ಅವರು ದೇವಸ್ಥಾನಗಳನ್ನ ವಿಸಿಟ್ ಮಾಡ್ತಿದ್ರು ಅವಾಗ. ಆ ಟೈಮಲ್ಲಿ ಈ ಮೇಲ್ಕೋಟೆಗೆ ಬಂದಾಗ ತನ್ನ ಹತ್ರ ಇರೋ ಸಾಲಿಗ್ರಾಮನ ಈ ಒಂದು ಬೆಟ್ಟದ ಮೇಲೆ ಇಟ್ಬಿಟ್ಟು ಕೆಳಗಡೆ ನದಿಯಲ್ಲಿ ಮಿಂದು ಬರೋ ಅಷ್ಟರಲ್ಲೇ ಸಾಲಿಗ್ರಾಮ ಯೋಗ ನರಸಿಂಹ ರೂಪ ತಾಳ್ತು ಅಂತಾನೆ ಇಲ್ಲಿನ ಹಿಸ್ಟ್ರಿ. ಸೊ ಅದರಿಂದ ಈ ಒಂದು ವಿಶೇಷತೆ ಈ ಒಂದು ಟೆಂಪಲ್ಗಿದೆ. ಸೊ ಅಷ್ಟು ಹಿಸ್ಟ್ರಿ ಕೂಡ ಇದೆ. ಸೊ ನೀವಿಲ್ಲಿ ನೋಡ್ತಿರ್ಬೋದು ಹೇಗಿದೆ ವ್ಯೂ ಅಂತ. ಇನ್ನು ಈ ಒಂದು ಯೋ ಯೋಗ ನರಸಿಂಹ ವಿಶೇಷತೆ ಏನಪ್ಪಾ ಅಂದರೆ, ಈ ಸ್ವಾಮಿಗೆ ಮೂರನೇ ಕಣ್ಣು ಇದೆ ಅಂತೆ. ಅದು ಸಾಮಾನ್ಯ ಜನರಿಗೆ ಕಾಣಲ್ಲ, ತುಂಬ ತಪಸ್ವಿಗಳಿಗೆ, ಋಷಿ ಮುನಿಗಳಿಗೆ ಮಾತ್ರನೇ ಕಾಣುತ್ತೆ. ಸೊ ಅದೊಂದು ಇಲ್ಲಿ ತುಂಬ ಫೇಮಸ್ ಅಂತಲೇ ಹೇಳ್ಬೋದು. ಸೊ ನಾನಿಲ್ಲಿ ತೋರಿಸ್ತಿರೋದು ಮೇಲ್ಗಡೆಯಿಂದ ವ್ಯೂ ಅಂತ ಹೇಳ್ಬೋದು. ಸೊ ತುಂಬ ಸಮುದ್ರ ಮಟ್ಟಕ್ಕೆ ಎಷ್ಟೋ ಅತಿ ಎತ್ತರದಲ್ಲಿರೋ ಒಂದು ಟೆಂಪಲ್ ಅಂತಲೇ ಹೇಳ್ಬೋದು. ಇದ್ರದ್ದು ವ್ಯೂ ನಿಮಗೆ ಮೇ ಕೆಳಗಡೆಯಿಂದ ನೋಡಿದ್ರೆ ಹೇಗೆ ಕಾಣಿಸುತ್ತೆ ಅಂತ ಇವಾಗ ಒಂದು ಪಿಕ್ ಹಾಕ್ತೀನಿ ನೋಡಿ. ಸೊ ಈ ಥರ ನಮ್ಮ ಟೆಂಪಲ್ನ ಕಾಣಬಹುದು, ಎಷ್ಟು ಚೆನ್ನಾಗಿದೆ ಅಲ್ವಾ. ಇದ್ರದ್ದು ಪ್ರತಿಬಿಂಬ ಕೆಳಗಡೆ ಇರೋ ಕಣ್ಯಾಣಿಯಲ್ಲಿ ಕಾಣುತ್ತೆ. ಸೊ ನಾವಿನ್ನ ಮೆಟ್ಲಿಳಿದು ದೇವ್ರ ದರ್ಶನ ಕೂಡ ತುಂಬ ಚೆನ್ನಾಗಾಯಿತು. ಸೊ ಅಲ್ಲೇ ಹಲಸಿನಹಣ್ಣು ಸೀಸನ್ ಇರೋ ಕಾರಣ ಹಲಸಿನಹಣ್ಣು ಸಿಕ್ತು. ಇನ್ನು ಹಳ್ಳಿಯಲ್ಲಿ ಮಾರೋದ್ರಿಂದ ತುಂಬ ಪ್ಯೂರಾಗೇ ಇರುತ್ತೆ, ಯಾವುದು ಕಲಬೆರಕೆ ಥರ ಇರಲ್ಲ ಅಂತ ಅಲ್ಲಿನ ತಗೊಂಡ್ವಿ. ಸೊ ಅದಾದಮೇಲೆ ಕೆಳಗಡೆ ನಾವು ಚೆಲುವನಾರಾಯಣ ಟೆಂಪಲ್ಗೆ ಹೋಗೋಣ ಅಂದ್ಕೊಳ್ಳೋಷ್ಟರಲ್ಲೇ ಮಳೆ ಸ್ಟಾರ್ಟ್ ಆಯಿತು. ಇನ್ನು ಮಳೆ ಜಾಸ್ತಿ ಆಗಿಬಿಡುತ್ತೆ, ನಾವು ಇನ್ನೊಂದು ಎರಡು ಪ್ಲೇಸ್ ಕವರ್ ಮಾಡಬೇಕನ್ನೋ ಒಂದು ಇದರಲ್ಲಿ ಸೊ ನಾವು ಬರೀ ಮೇಲ್ ಮಾತ್ರ ಹೋಗಿ ದೇವ್ರ ದರ್ಶನ ಮಾಡಿ ಕೆಳಗಡೆ ಚೆಲುವನಾರಾಯಣ ಸ್ವಾಮಿ ಟೆಂಪಲ್ಗೆ ಹೋಗೋಕ್ಕಾಗಿಲ್ಲ. ಅಲ್ಲೇ ಕೈ ಮುಗಿದು ನಾವು ನೆಕ್ಸ್ಟ್ ಜರ್ನಿ ಸ್ಟಾರ್ಟ್ ಮಾಡಿದ್ವಿ. ಸೊ ನಾವು ಬಂದಿರೋ ಪ್ಲೇಸೇ ಇದು. ಇಲ್ಲಿ ನೀರು ಮಕ್ಕಳಿಗೆ ನೀರಲ್ಲೆಲ್ಲ ಆಡಲಿಕ್ಕೆ ತುಂಬ ಚೆನ್ನಾಗಿತ್ತು. ನನ್ನ ಮಕ್ಕಳು ತುಂಬ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಿದ್ರು. ಸಮ್ಮರ್ ಇವಾಗ ತ್ರೀ ಮಂತ್ಸ್ ಸಮ್ಮರ್ ಹಾಲಿಡೇಸ್ ಇತ್ತು. ಮಕ್ಕಳನ್ನ ನಾವೆಲ್ಲೂ ಕರ್ಕೊಂಡು ಹೋಗೋಕ್ಕಾಗಿಲ್ಲ due to some personal reasons. ಅದನ್ನು ನಾನು ಆಮೇಲೆ ನೆಕ್ಸ್ಟ್ ಕಮಿಂಗ್ ವೀಡಿಯೋಸಲ್ಲಿ ಏನಂತ ತಿಳಿಸ್ಕೊಡ್ತೀನಿ. ತುಂಬ ಕೆಲಸ ಇದ್ದಿದ್ದ ಕಾರಣ ಎಲ್ಲೂ ಹೊರಗಡೆ ಹೋಗೋಕ್ಕಾಗಿಲ್ಲ, ಟೂರ್ಗೆ ಎಲ್ಲೂ ಹೋಗೋಕ್ಕಾಗಿಲ್ಲ. ಆದ್ದರಿಂದ ನಾವು ಅಟ್ಲೀಸ್ಟ್ ಮಕ್ಕಳಿಗೆ ಈ ಟೈಮಲ್ಲಾದರೂ ನಾವು ಹೊರಗಡೆ ಕರ್ಕೊಂಡು ಬರೋಣ, ಸ್ವಲ್ಪ ಅವರು ಎಂಜಾಯ್ ಮಾಡಲಿ. ಆ್ಯಂಡ್ ನೆಕ್ಸ್ಟ್ ವೀಕಿಂದ ಮಕ್ಕಳಿಗೆ ಸ್ಕೂಲ್ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಇನ್ನು ಸಿ ಸ್ವಿಮ್ಮಿಂಗ್ ಪೂಲ್ಗೆಲ್ಲ ನಮಗೆ ನನಗೆ ಅಷ್ಟು ಇಂಟ್ರೆಸ್ಟ್ ಇಲ್ಲ ಅದರಲ್ಲಿ ಮಕ್ಕಳನ್ನ ಹಾಕೋಣ, ಆಡ್ಸೋಣ, ಆಡ್ಸೋದಕ್ಕೆಲ್ಲ. ಅದಕ್ಕೋಸ್ಕರ ನಾನು ಹರಿಯೋ ನದಿಯಲ್ಲೇ ಸ್ವಲ್ಪ ಮಕ್ಕಳಿಗೆ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಅಂದ್ಬಿಟ್ಟು ಈ ಪ್ಲೇಸಿಗೆ ಬಂದಿದ್ದೀನಿ. ಪ್ಲೇಸ್ ಯಾವುದಂತ ನಿಮಗೂ ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ, ನಾನು ಇದ್ರ ಬಗ್ಗೆ ಮುಂದೆ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಏನು ಪ್ಲೇಸ್ ಅಂತ. ತುಂಬ ಚೆನ್ನಾಗಿದೆ ಅಲ್ವಾ ಮಕ್ಕಳಿಗೆಲ್ಲ ಆಡಲಿಕ್ಕೆ. ನೋಡ್ತಿರ್ಬೋದು ನೀವು, ಆಳನೇ ಇಲ್ಲ, ಬಟ್ ನದಿ ತುಂಬ ಚೆನ್ನಾಗಿ ಹರಿತಿದೆ. ವಾಟರ್ ಕೂಡ ತುಂಬ ಪ್ಯೂರ್ ಆಗಿದೆ, ಅಷ್ಟು ಗಲೀಜೇನು ಕಾಣಿಸಿಲ್ಲ. ಸೊ ಇಂಥ ನದಿನ ನೀವು ನಮ್ಮ ಈ ಕಡೆನೇ ಕಾಣ್ಬೋದು.
ಸೊ ನಾನು ಇದನ್ನೆಲ್ಲ ನೋಡ್ತಾ ಇದ್ರೆ ನಮ್ಮ ತಂದೆ ಕೂಡ ಗ್ಯಾಪ್ನ ಬಂದರು. ಸೊ ಚಿಕ್ಕ ವಯಸ್ಸಲ್ಲಿ ನಾವು ನದಿಯಲ್ಲಿ ಆಡ್ಬೇಕಾದ್ರೆ ನಮ್ಮ ತಂದೆನೂ ತುಂಬ ಕೇರಾಗೆ ನೋಡ್ಕೊಳ್ತಿದ್ರು. ಬಟ್ ಅವಾಗೆಲ್ಲ ವೀಡಿಯೋ ಎಲ್ಲ ತೊಗೊಳೋಕ್ಕೆ ಫೋನೇ ಇರಲಿಲ್ಲ, ಅದೊಂದು ಬೇಜಾರಂತ ಅನಿಸುತ್ತೆ. ನಾವು ನೈಂಟೀಸ್ ಕಿಡ್ಸ್ ಆಗಿರೋದ್ರಿಂದ ಅದೆಲ್ಲ ಮಿಸ್ ಮಾಡ್ತೀವಿ. ಬಟ್ ಮೆಮೊರೀಸ್ ಎಲ್ಲ ತುಂಬ ಚೆನ್ನಾಗಿ ಕ್ರಿಯೇಟ್ ಮಾಡ್ಕೊಂಡಿದ್ವಿ. ಕ್ಯಾಪ್ಚರ್ ಮಾಡ್ಕೊಳ್ದೇ ಇದ್ರು ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಆ್ಯಂಡ್ ನಾವು ಬಂದಿರೋ ಪ್ಲೇಸ್ ಬಂದ್ಬಿಟ್ಟು ನಿಮಿಷಾಂಬ ಟೆಂಪಲ್ಲು. ಸೊ ಗಂಜಾಮ್ ತಾಲೂಕಲ್ಲಿ ಬರುತ್ತೆ. ಸೊ ನಿಮಿಷಾಂಬ ಅಂದ್ರೆ ಎಲ್ರಿಗೂ ಗೊತ್ತು, ಒಂದು ಶಕ್ತಿ ಪೀಠದ ಒಂದು ದೇವತೆ ಹೆಸರು. ಸೊ ಅಲ್ಲಿಗೆ ನಾವು ಬಂದಿದ್ದು. ಆ್ಯಕ್ಚುಲಿ ನನಗೆ ಗಗನ್ ಹೋಟೆಲ್ ಗಗನ್ ಹುಟ್ಟಾದ್ಮೇಲೆ ನಾನು ಈ ತಾಯಿಗೆ ಬೇಡ್ಕೊಂಡಿದ್ದೆ, ಬಂದು ಮಡ್ಲಕ್ಕಿ ತುಂಬಿಸ್ಕೊಡ್ತೀನಿ ಎಲ್ಲ ಚೆನ್ನಾಗಿ ಮಾಡಿದ್ರೆ ಅಂತ. ಸೊ ಆವಾಗ ಬಂದಿದ್ದು ನಾನು ಗಗನ್ ಇನ್ನು ಚಿಕ್ಕ ಹುಡುಗ ಇದ್ದಾಗ. ಅದಾದಮೇಲೆ ನಾನು ಇಷ್ಟು ವರ್ಷ ಆದಮೇಲೆ ಇವಾಗೇ ಬಂದಿದ್ದು. ತುಂಬ ಹತ್ತತ್ರ ಆರು ಏಳು ವರ್ಷಗಳೇ ಆಗೋಯ್ತು ನಾನು ಬಂದಿಲ್ಲಿಗೆ. ನೋಡಿದ್ರೆ ತುಂಬ ಚೇಂಜಸ್ ಇತ್ತು. ಏನಂದರೆ ಚೆನ್ನಾಗಿತ್ತು ಟೆಂಪಲೆಲ್ಲ. ಮತ್ತಿಲ್ಲಿ ಊಟ ಕೂಡ ಅನ್ನದಾನ ಕೂಡ ಆಗುತ್ತೆ. ಬಟ್ ನಾವು ಹೋಗಿದ್ದು ಎರಡು ಗಂಟೆ ಆಗಿರೋ ಕಾರಣ ನಾವು ಅನ್ನದಾನ ಅನ್ನ ಊಟ ಎಲ್ಲ ಮಾಡ್ಲಿಕ್ಕೆ ಹೋಗಲಿಲ್ಲ. ಆಲ್ಮೋಸ್ಟ್ ಒಂದೂವರೆ ಅವರು ನೀರಲ್ಲಿ ಆಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು ಮಕ್ಕಳು. ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದಾರೆ, ನೋಡ್ತಿರ್ಬೋದು ನೀವು. ಅದ ಇವಾಗ ಸಮ್ಮರ್ ಟೈಮ್ ಆಗಿರೋದ್ರಿಂದ ನೀರು ಇಷ್ಟು ಕಡಿಮೆ ಇದೆ ಅಂತ ಅಲ್ಲಿ ಸುತ್ತಮುತ್ತ ಜನ ಎಲ್ಲ ಹೇಳ್ತಿದ್ರು. ಅದಾದಮೇಲೆ ತುಂಬ ಮೇಲೆ ಬಂದ್ಬಿಡುತ್ತಂತೆ. ಸೊ ಇದು ಅಮ್ಮನವರ ದರ್ಶನ ಈ ಥರ ಮಾಡ್ಕೊಂಡ್ವಿ ನಾವು. ದರ್ಶನ ಎಲ್ಲ ತುಂಬ ಚೆನ್ನಾಗೇ ಆಯಿತು. ದರ್ಶನ ಮಾಡ್ಕೊಳ್ಳೋ ಟೈಮ್ಗೆ ತುಂಬ ಜೋರಾಗಿ ಗಾಳಿ ಮಳೆ ಬಂದ್ಬಿಡ್ತು. ಅಲ್ಲಿರೋ ಅಂಗಡಿಗಳೆಲ್ಲ ಟೆಂಪರವರಿ ಅಂಗಡಿಗಳ್ದು ಏನೇನು ಸಾಮಾನಿದೆಯೋ ಎಲ್ಲ ಹೋಗ್ಬಿಡ್ತು. ಆ ಥರ ಅಷ್ಟು ಜೋರಾಗಿ ಗಾಳಿ ಮಳೆ ಬಂತು.
ಸ್ವಲ್ಪ నీళ్ళు నిండా ఇప్పుడు
ಸೊ ನಮಗೂ ಕೂಡ ಇನ್ನು ಬಟ್ಟೆ ಎಲ್ಲ ಒದ್ದೆ ಆಗ್ಬಿಡ್ತು. ಸೊ ಹಾಕಿರೋ ಬಟ್ಟೆ ಎಲ್ಲ ತುಂಬ ಏನು ಹೇಳೋದು ಗೊತ್ತಿಲ್ಲ. ಬಟ್ ಅಮ್ಮನ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ಸೊ ಫೈನಲ್ ಆಗಿ ಇನ್ನು ಟೈಮ್ ಇಲ್ಲ ಅನ್ನೋ ಕಾರಣ ನಾವು ಮತ್ತೆ ವಾಪಸ್ ಬ್ಯಾಂಗ್ಳೂರ್ಗೆ ಹೊರಟ್ಬಿಟ್ವಿ. ಸೊ ನೋಡ್ತಿರ್ಬೋದು ಯಾವ ಥರ ಮಳೆ ಬರ್ತಿದೆ ಅಂತ. ಕಾರಲ್ಲಿ ಕೂತಿದ್ದೀವಿ. ತುಂಬ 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 ಜೋರು ಮಳೆ ಅಂತಲೇ ಹೇಳ್ಬೋದು. ಬ್ಯಾಂಗ್ಳೂರ್ಗೂ ಬರ್ತಾ ಬರ್ತಾನೆ ನಮಗೆ ಹೈವೇಯಲ್ಲಿ ನಾವು ನಾನ್ ಸ್ಟಾಪ್ ಹೈವೇ ಹಿಡಿದ್ಬಿಟ್ವಿ, ಯಾಕಂದರೆ ಬೇಗ ರೀಚ್ ಆಗ್ಬೋದಂತ. ನೋಡ್ಬೋದು ಎಷ್ಟು ಕಾರು ವೀಕೆಂಡಲ್ಲಿ ಇಷ್ಟು ಕಾರೆಲ್ಲ ಓಡುತ್ತೆ ಅಂತ ಗೊತ್ತೇ ಇಲ್ಲ. ಇನ್ನು ಭಯ ಬೇರೆ ಮಳೆ ಬರ್ತಿದೆ ಅಂತ. ಸೊ ಹೋಗ್ತಾ ಹೋಗ್ತಾನೆ ಮಂಡ್ಯ ನೇಚರ್ನೆಲ್ಲ ನಾವು ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಶ್ರೀರಂಗಪಟ್ಟಣ ಇಂದ ಬಿಟ್ಟಿದ್ದು ನಾವು ಆ್ಯಕ್ಚುಲಿ. ಶ್ರೀರಂಗಪಟ್ಟಣದಲ್ಲಿ ನಮಗೆ ನಿಮಿಷಾಂಬ ಟೆಂಪಲ್ ಸಿಗೋದು. ಅಲ್ಲಿಂದ ಹೋಗ್ತಾ ಹೋಗ್ತಾ ನಮ್ಮ ರಾಮನಗರ, ಇನ್ನು ನಾವು ತುಂಬ ಟೆಂಪಲ್ನ ನೋಡೋಕ್ಕೆ ಪ್ಲ್ಯಾನ್ ಇತ್ತು, ಶ್ರೀರಂಗಪಟ್ಟಣಕ್ಕೆಲ್ಲ ಹೋಗ್ಬೇಕಂತ. ಮಳೆ ಇರೋ ಕಾರಣ ಹೋಗೋಕ್ಕಾಗಿಲ್ಲ. ಸೊ ಅದ್ರ.
ಸೊ ವ್ಲಾಗ್ನ ಫುಲ್ಲಾಗಿ ನೋಡಿದ್ರಲ್ಲ, ಹೇಗೆ ಅನ್ನಿಸ್ತು? ಸೊ ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ಹೊಸ ವಿಡಿಯೋ ಏನಾದರೂ ಅಪ್ಲೋಡ್ ಮಾಡಿದ್ರೆ ನಿಮಗೆ ನೋಟಿಫಿಕೇಷನ್ ಆಟೋಮೆಟಿಕ್ಕಾಗಿ ಬರುತ್ತೆ. ಆ್ಯಂಡ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you so much ಇಷ್ಟು ಟೈಮ್ ಕೊಟ್ಟು ನನ್ನ ವಿಡಿಯೋ ನೋಡಿದ್ದಕ್ಕೆ.